ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಡ್ರೈ ಗೋಬಿ ಮಾಡ್ತಾಯಿದ್ದೀನಿ. ಡ್ರೈ ಗೋಬಿ ಅಂದರೆ ನಾನು ಹೂಕೋಸು ತಗೊಂಡಿದ್ದೀನಿ. ಹೂಕೋಸನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ತೊಳೆದು ಬಿಸಿನೀರು ಮತ್ತು ಅರಿಶಿನ ಹಾಕ್ಬಿಟ್ಟು ನಾನು ಕ್ಲೀನ್ ಮಾಡಿ ನಾನು ಅರ್ಧ ಗಂಟೆ ನೆನೆಸಿದ್ದೆ ಇದನ್ನು. ಈಗ ಎರಡು ಸಲ ತೊಳ್ಕೊಂಬರೋಣ ಇದನ್ನು. ಈಗ ನಾನು 4 ಸ್ಪೂನು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಅಕ್ಕಿ ಹಿಟ್ಟು 2 ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೊಂಡೆ. 2 ಸ್ಪೂನ್ ಹಾಕ್ಕೊಳ್ಳಿ, ಕ್ರಿಸ್ಪಿ ಬರೋದಕ್ಕೆ ಅಕ್ಕಿ ಹಿಟ್ಟು ಅದನ್ನು. ನೆಕ್ಸ್ಟು ಕಾರ್ನ್ಫ್ಲೋರ್, ಒಂದೇ ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ ಸಾಕು, ಒಂದು ಸ್ಪೂನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾಂಬಾರು ಸೊಪ್ಪು ಎಲ್ಲ ಹಾಕಿ ನಾನು ರುಬ್ಬಿ ರೆಡಿ ಮಾಡಿಟ್ಟಿರೋದು, ಅದು ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಚಿಕ್ಕ ಸ್ಪೂನಲ್ಲಿ. ಆಮೇಲೆ ಸ್ವಲ್ಪ ಖಾರ ಪುಡಿ ನೋಡಿ, ಸ್ವಲ್ಪ ನೋಡಿ ಹಾಕ್ಕೊಳ್ಳಿ ಖಾರ ಪುಡಿನ. ಒಂದು ಅರ್ಧ ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲೆ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಇದು, ಮಾಡಿಕೊಡಿ ಮಕ್ಕಳಿಗೆಲ್ಲ. ಟೊಮೊಟೊ ಸಾಸ್ ಜೊತೆ ತಿನ್ನೋದಕ್ಕೆ ಎಲ್ಲ ಒಳ್ಳೆ ಸ್ನ್ಯಾಕ್ಸ್ ಇದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಾನು ಮೊದಲೇ ಒಂದು ಸಲ ನೆನಾಕಿದ್ನಲ್ಲ, ಇದಾಕಿ ಬಿಸಿನೀರು ಹಾಕಿ ಈಗ ಒಂದು ಸ್ವಲ್ಪ ನೋಡಿ ಹಾಕ್ಕೊಳ್ಳೋಣ. ಈಗ ಮಸಾಲೆಗೆ ಮಾತ್ರ ಉಪ್ಪು ಈಗ ಕಲಿಸ್ಕೊಳ್ಳೋಣ. ಫಸ್ಟು ಡ್ರೈ ಆಗೇ ಕಲಿಸ್ಕೊಳ್ಳೋಣ, ಆಮೇಲೆ ನಾನು ನೀರು ಎಷ್ಟು ಬೇಕಷ್ಟು ನೋಡ್ಕೊಂಡ್ರಾಗುತ್ತೆ. ಈಗ ನೋಡಿ ಈ ಥರ ಹಿಂಗೆ ಡ್ರೈ ಆಗಿದೆ. ಈಗ ಒಂದು ಸ್ವಲ್ಪ ನೀರನ್ನ ಹಿಂಗೆ ಚಿಮ್ಕಿಸ್ಕೊಳ್ಳೋಣ. ಚಿಮ್ಕಿಸ್ಕೊಬಿಟ್ಟು ಈ ಥರ ಕಲ್ಸ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳೋಣ. ನೋಡಿ ಮಸಾಲೆ ಎಲ್ಲ ಹಿಂಗೆ ಹೂಕೋಸಿಗೆ ಆ ಥರ ಅಂಟ್ಕೊಂಡಿದೆ ನೋಡಿ, ಈ ಥರ ಇರಬೇಕು. ಫುಲ್ ತೆಳುವೂ ಇರಬಾರ್ದು ಇದು. ಈ ಥರ ಇದ್ದರೆ ಕ್ರಿಸ್ಪಿನೆಸ್ ಬರುತ್ತೆ, ತುಂಬ ಚೆನ್ನಾಗಿ ಬೇಗನೂ ಬೇಯುತ್ತೆ. ಈ ಥರ ಇರಬೇಕು, ಫುಲ್ ತೆಳು ಇರಬಾರ್ದು ಅದು. ನೋಡಿ ಯಾವ ಥರ ಕೋಟಿಂಗ್ ಆಗಿದೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳೋಣ. ಎಣ್ಣೆ ಕಾದಿದೆ ಇವಾಗ. ಈ ಡ್ರೈ ಗೋಬಿನ ಈಗ ಇದಕ್ಕೆ ಒಂದೊಂದಾಗಿ ಹಾಕ್ಕೊಳ್ಳೋಣ. ಈಗ ನೋಡಿ ಈ ಥರ ಚೆನ್ನಾಗಿ ಕಾದಿರಬೇಕು. ನೋಡಿ ಈಗ ಈ ಥರ ಕೈ ಆಡಿಸ್ತಾ ಇರೋಣ. ನೋಡಿ ಯಾವ ಥರ ಬಂದಿದೆ. ಕಲ್ಲರ್ ಹಾಕಿಲ್ಲ, ಏನೂ ಹಾಕಿಲ್ಲ. ನೋಡಿ ಮನೆಯೆಲ್ಲ ಗೋಬಿ ಸ್ಮೆಲ್ ಬರ್ತಾ ಇದೆ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ಮಕ್ಕಳುಗಳಿಗೆ ಖಾರ ಖಾರವಾಗಿ ಮತ್ತು ಟೊಮೊಟೊ ಸಾಸಲ್ಲಿ ತಿನ್ನೋದು ಸ್ವೀಟ್ ಸ್ವೀಟಾಗಿ ಎಲ್ಲ ಟೇಸ್ಟಿಯಾಗಿರುತ್ತೆ. ಈಗ ನೋಡಿ ಆಗಿದೆ. ಈ ಥರ ಮೇಲ್ಗಡೆ ತೇಲ್ತಾ ಇರುತ್ತೆ, ಫುಲ್ ಹಗುರ ಆಗುತ್ತೆ ಅದು. ಆವಾಗ ಆಗಿದೆ ಅಂತ ತಕ್ಕೊಬಿಡೋಣ. ಈಗ ನೋಡಿ ಈ ಥರ ಹಗುರ ಆಗುತ್ತೆ ಈ ಥರ. ನೋಡಿ ಫ್ರೆಂಡ್ಸ್, ಸೌಂಡ್ ಹೆಂಗೆ ಬರ್ತಿದೆ, ಗರಿ ಗರಿಯಾಗಿ ಬೆಂದಿರೋದು ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡ್ಕೊಳ್ಳಿ, ಹೊರಗಡೆ ಎಲ್ಲ ತಂದು ತಿನ್ನೋದಕ್ಕಿಂತ ಸಾಸ್ ಜೊತೆಗೆ ತಿನ್ನಿ. ತುಂಬ ಟೇಸ್ಟಿಯಾದ ಡ್ರೈ ಗೋಬಿ. ಬೇಕು ಅಂದರೆ ಇದಕ್ಕೆ ಸಾಸೆಲ್ಲ ಹಾಕ್ಕೊಂಡು, ಗೋಬಿ ಮಸಾಲೆ ಹಾಕ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಪೇಸ್ಟು ಎಲ್ಲ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಬಿಟ್ರೆ, ವಿನಿಗರು, ಸೋಯಾ ಸಾಸು ಅದನ್ನೆಲ್ಲ ಹಾಕ್ಕೊಂಡು ತುಂಬ ಚೆನ್ನಾಗಿರುತ್ತೆ ಅದನ್ನು. ಅದು ಫುಲ್ಲು ಗ್ರೇವಿ ಥರ ಇರುತ್ತಲ್ಲ ಅದು, ಅದೊಂಥರ ಚೆನ್ನಾಗಿರುತ್ತೆ. ಈ ಥರ ಡ್ರೈ ನೋಡಿ ತುಂಬ ಟೇಸ್ಟಿಯಾದ, ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್, ಮಾಡಿ ನೋಡಿ. Thank you.